ಏಯ್!
ನಾನು ಯಾರು, ನೀನು ಯಾರು?
ನಾನು ಯಾರಂತ ನಂಗೆ ಗೊತ್ತಿಲ್ಲ, ನೀನು ಯಾರಂತ ಹೇಳು.
ನಿನಗೆ ಸರಿ ನೆನಪಾಗಬೇಕು ಅಂತ ನನ್ನ ಅಮೃತ ಹಸ್ತವನ್ನ.
ಹಾ, ಇಡು ಇಡು.
ಬಾಬಾರ ಶೌರಿ ಗೋಪಮಾಲ ಬಾಬಾರ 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 ಶೌರಿ ಗೋಪಮಾಲ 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 ಹರಿವನಮಾಲ ಗೋಪಮಾಲ ಹರಿವನಮಾಲ. ಶ್ರವಣದ ನಿಟ್ಟಿರುಳ ರಾತ್ರಿಯಲ್ಲಿ, ಶ್ರವಣದ ನಿಟ್ಟಿರುಳ ರಾತ್ರಿಯಲ್ಲಿ, ದೇವಕಿಯ ಎಂಟನೆಯ ಗರ್ಭದಲ್ಲಿ, ದೇವಕಿಯ ಎಂಟನೆಯ ಗರ್ಭದಲ್ಲಿ, ಮಧ್ಯರಾತ್ರಿಯಲ್ಲಿ ಸೆರೆಮನೆಯಲ್ಲಿ, ದೇವಕಿಯ ಎಂಟನೆಯ ಗರ್ಭದಲ್ಲಿ. ಬಾಬಾರ ಶೌರಿ ಗೋಪಮಾಲ ಗೋಪಮಾಲ ಹರಿವನಮಾಲ.
ಹೌದೇನು?
ಏನು
ನಿನ್ನ ಕರವನ್ನು ನನ್ನ ಶಿರಕ್ಕೆ ಇಟ್ಟದ್ದೇ ತರ ನಂಗೆ ಹಿಂದಿನ ವಾಸನೆ ಬರಲಿಕ್ಕೆ ಶುರು ಆಯ್ತಾ?
ಪೂರ್ವ ಜನ್ಮದ ವಾಸನಾ ಫಲ.
ಆ ಪೂರ್ವ ಜನ್ಮದ ವಾಸನ.
ಪೂರ್ವ ಅಲ್ವಾ, ಪೂರ್ವ ಜನ್ಮ, ಕಳೆದ ಜನ್ಮದಲ್ಲಿ ಏನು ಎಂಥದ್ದು?
ಹಾ, ಹೌದೌದೌದು. ನೀನು ಕೃಷ್ಣನಾಗಿದ್ದಿ, ನಾನು ವಿಜಯನಾಗಿದ್ದೆ.
ಹ್ಮ್
ಬಾರಿ ಬಾರಿ ಘನ ಕಾರ್ಯ ಮಾಡಿದವರು.
ಎಂಥದ್ದು ಒಂದೆರಡು ಹೇಳು.
ಹಾ, ಬೇಡ, ಅದೆಲ್ಲ ಹೇಳ್ತಾ ಇದ್ರೆ ಸುಮಾರು ಸಮಯ ಹೋಗ್ತದೆ.
ಬೇಡ ಬೇಡ, ಹೇಳುವುದು ಬೇಡ, ಮುಂದುವರಿ.
ಹೌದು, ಹಾ, ನಾವೆಲ್ಲ ಗಂಟಿ ಮೇಯಿಸ್ತಾ ಇದ್ದವರು, ಆ ಗೋಪಾಲಕರಾಗಿದ್ದವರು.
ಗೋಪಾಲಕರಾಗಿದ್ದವರು.
ಆಹಾ, ಆವಾಗ ಹಾಗಿದ್ದವರು ಈಗ ಹೀಗಾಗಿ ಹೋಗ್ದೇನ?
ನೋಡ ನೋಡ, ಅಂದು ಕೃಷ್ಣ ವಿಜಯರಾಗಿದ್ದವರು ನಾವು.
ಹಾ ಹೋಗು.
ಇಂದು ಶ್ರೀನಿವಾಸ ನಾನು, ನೀನು ಜೋಗಿದಾಸ.
ಹಾ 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 ಹಾ, ಮತ್ತೊಂದು ರಾಮದಾಸರು ಬಂದರು.
ರಾಮದಾಸ ಯಾಕೆ?
ಅದೇ ದಾಸರು.
ಏನು ದಾಸರ ಸಂತಾನ ನಾವು ಮನೆ ಮನೆಗೆ ಶಂಕ ಜಾಗಟೆ ತಕೊಂಡು ಹೋಗಿ ಹೋ ಅಂತ ಶಬ್ದ ಮಾಡುದು ಅಂತ ತಿಳ್ಕೊಂಡ್ಯಾ?
ಮತ್ತೆಂತದ ದಾಸ ವೇ ವೇಷವ ಯಾಕೆ?
ಇದು ವೇಷವ. ಹೌದೌದು, ಬೇರೆಯವರನ್ನ ಮೋಸಗೊಳಿಸುವುದಕ್ಕಾಗಿ ಈ ವೇಷ ಅಲ್ಲ, ಆಗುವ ಮೋಸವನ್ನ ತಪ್ಪಿಸುವುದಕ್ಕಾಗಿ ಈ ವೇಷ.
ಮತ್ತೆ ನಮಗೆ ಅಂತ ಮೋಸ ಮಾರ ನಾ
ನೋಡು, ಹಿಂದಿನ ಜನ್ಮದ ಸ್ವಲ್ಪ ನೆನಪು ಮಾಡಿಕೊಳ್ಳ.
ನೆನಪಾಗುದಿಲ್ಲ ಈಗ.
ಕೃಷ್ಣ ವಿಜಯರಾಗಿದ್ದಿರಬೇಕಾದ್ರೆ ನಾನು ಎಷ್ಟು ಮದುವೆ ಆಗಿದ್ದವ.
ಹಾ, ಆ ಹೌದು, ಅದು ಹೌದೌದು, ಹದಿನಾರು ಸಾವಿರದ ಎಂಟು ಮಂದಿ.
ಆ ಹ್ಮ್ ಆ
ಹಾ, ನೂರು ಬಿಡು, ಅಲ್ಲ ನೂರ ಎಂಟು ಅಂತ ಹೇಳ್ತಾರೆ.
ಆ
ಎಂಟು ಮಂದಿ ನಿನ್ನ ಮಡದಿಯರು.
ಅಷ್ಟಮ ಸ್ತ್ರೀಯರು, ಪಟ್ಟಮಹಿಷಿಯರು.
ಹೌದೌದು ಹೌದೌದು.
ಹೌದು, ಆಗ ನೀನು ಮದುವೆ
ನನಗೆ ಒಂದು ಮದುವೆ ಆಗಲಿಲ್ಲ.
ಯಾಕೆ?
ನಾನು ಮದುವೆ ಆಗಲಿಲ್ಲ, ಬ್ರಹ್ಮಾವರದಲ್ಲಿ ಆಚಾರ್ಯ ಆಗಿದ್ದೆ ನಾನು.
ಬ್ರಹ್ಮಾವರದಲ್ಲಿ ಆಚಾರ್ಯ ಆಗಿದ್ದವ ನೀನು, ಬ್ರಹ್ಮಚರ್ಯ ವ್ರತಾಚರಣೆ ಆಗಿದ್ದವ.
ಹೌದೌದು, ಆಚರಣೆ
ಈ ಯುಗದಲ್ಲಿಯೂ ಅದನ್ನೇ ಮುಂದುವರಿಸುವುದೇ ಮನ ಮಾಡ್ತಾ ಇದೆಯಲ್ವ?
ಅಲ್ಲ, ಮನಸ್ಸುಂಟು, ಅದು ಸಿಗ್ಬೇಕಲ್ಲ.
ಹ್ಮ್ ಅದಕ್ಕೆ ಈ ವೇಷ ನೋಡು.
ಅಂದ್ರೆ ಹಾ
ಯಾಕೆ ಬೇಟೆಗೆ ಹೋಗ್ಬೇಕು ನಾವು?
ಬೇಟೆಯ ಎಲ್ಲಿ?
ಹ್ಮ್, ಹೆಣ್ಮಕ್ಕಳ ಬೇಟೆ ಕಾಡಿನಲ್ಲಿ.
ನಿನ್ ತಲೆ ಸರಿ ಇಲ್ಲ. ಅಲ್ಲ, ಮದುವೆ ಆಗ್ಬೇಕಂತ ಬೇಟೆ ಅಂತ. ಅಲ್ಲ, ಬೇಟೆ ಆಡಿದ್ರೆ ಮದುವೆ ಆಗ್ತದೆ.
ಆಯ್ತು, ಮೃಗಾಕ್ಷಿದ ಬೇಟೆ ಹೇಗೆ ಅಂತ ಕೇಳು, ಹೇಳ್ತೀನಿ.
ಹಾ, ಮೃಗಾಕ್ಷಿ.
ಕಾಡಿಗೆ ಹೋಗ್ಬೇಕು.
ಹಾ, ಮೃಗಾಕ್ಷಿಯರ ಬೇಟೆ ಆಡ್ಲಿಕ್ಕೆ.
ಹೌದೌದು.
ಹಾ, ಹುಡುಗಿಯರ್ದು.
ಹಾ, ಕಾಡಿಗೆ ಯಾರು ಬರ್ತಾರೆ?
ಹಾ, ಸಿಗ್ತಾರೆ. ಹಾ, ಸೊಪ್ಪಿಗೋ ಸೌದೆಗೋ ಬಂದ ಒಂದು ಅರವತ್ತು ವರ್ಷ ಮೇಲ್ಪಟ್ಟಿನವರು ಸಿಗ್ತಾರೆ ಸಿಗ್ತಾರೆ.
ಅರವತ್ತು ವರ್ಷ ಮೇಲ್ಪಟ್ಟು ಮದುವೆಯ ಬಗ್ಗೆ ನಾವು ಯೋಚನೆ ಮಾಡಿದ್ವಿ.
ಹಾ, ಅರವತ್ತು ವರ್ಷದವರು ಏನು ಸಾಯ್ಬೇಕು ಅಂತಲ್ಲ.
ಗೊತ್ತಾಯ್ತು ನೋಡು.
ಹಾ
ಹಾಗಂತ ಅವರಲ್ವಾ ಕಾಡಿಗೆ ಬರುವವರು ಯಾರು?
ಹಾ ಹಾ, ಅವರು ಕಾಡಿಗೆ ಬರ್ತಾರೇನ?
ರಾಜಕುಮಾರಿಯರು ಬರ್ತಾರೆ.
ಅವರೆಲ್ಲ ಉಪವನಕ್ಕೆ ಬರುವುದು.
ವನ ಕೇಳಿ ಅಲ್ಲ ಜಲ ಕೇಳಿ ಆಡುವುದಕ್ಕಾಗಿ ಕಾಡಿಗೆ ಬರ್ತಾರೆ.
ಹಾ ಹಾ ಹಾ
ಅಂತವರು ನಮಗೆ ಸಿಗ್ತಾರೆ.
ಹಾ,
ಅವರನ್ನ ಭೇಟಿಯಾಗಿ ಅವರನ್ನು ಮದುವೆ ಆದ್ರೆ ಆಯ್ತು.
ನಿಂಗೆ ಅಂತ ಭೋಜನ ಗಾಯ್ತಾಗಿತ್ತೆ ಹಾಗೆ.
ಯಾಕೆ ನೀನು ಹಾಗೆ ಹೇಳುವುದು?
ಮತ್ತೆ ಅವರ ಶೈಲಿ ಎಲ್ಲ ಮಾತಾಡ್ತಾ ಇದ್ದೀಯಲ್ಲ.
ಕಾಡಲ್ಲಿ ಹೋಗಿ ಹೆಣ್ಮಕ್ಕಳ ಭೇಟಿಯನ್ನ ಆಡಿ ಮತ್ತೆ ಮದುವೆ ಆದ್ರೆ ಆಯ್ತು.
ಹಾ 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 ಹಾ, ಹೋಗು ಹೋಗು.
ಹೋಗುವ.
ಈಗ ನಂಗೊಂದು ಮನಸ್ಸಾಗಿದೆ. ಆದ್ರೆ ಒಂದು ನಿನ್ನೊಟ್ಟಿಗೆ ಬರ್ಬೇಕಿದ್ರೆ ಒಂದು ತೀರ್ಮಾನ ಮಾಡಿಯೇ ಬರುದು.
ಎಂತದ್ದು ತೀರ್ಮಾನ?
ನಾವು ನಾನು ನಿನ್ನನ್ನು ನಂಬುದಿಲ್ಲ.
ಯಾಕೆ?
ಎಲ್ಲಿ ಹೋದ್ರೂ ಎಲ್ಲ ನೀನೇ ವಶಪಡಿಸಿಕೊಳ್ತಿ ಬಿಟ್ರೆ ಮತ್ತೊಬ್ಬರಿಗೆ ನೀನು ಬಿಡುವುದಿಲ್ಲ.
ಆ ಯುಗದ ಕತೆ ಈ ಯುಗದಲ್ಲಿ ಬದಲಾಗಬೇಕು ಅಂತಾದ್ರೆ
ಹೌದೌದು, ಬದಲಾಗಬೇಕು. ಈಗ ನಾವು ಒಟ್ಟಿಗೆ ಹೋ ಹೋಗಿ ಹೋಗಿ ಹೆಣ್ಮಕ್ಳನ್ನು ನೋಡ್ತೇವಲ್ಲ, ನೋಡಿದ ಹೆಣ್ಮಕ್ಳಲ್ಲಿ ಸಮಪಾಲಾಗ್ಬೇಕು.
ಹ್ಮ್ ಕೆಟ್ಟ ಸಿಕ್ಕಿದ್ರೆ,
ನಾಲ್ಕು ನನಗೆ, ನಾಲ್ಕು ನಿನಗೆ,
ಆರು ಸಿಕ್ಕಿದ್ರೆ,
ಮೂರು ಮೂರು,
ನಾಲ್ಕು ಸಿಕ್ಕಿದ್ರೆ
ಎರಡು ಎರಡು.
ವಂಚಕರೇ ಪಾಲು.
ಎಲ್ಲಾದ್ರೂ ಒಂದೇ ಸಿಕ್ಕಿದ್ರೆ
ನನಗೆ ನಿನಗಿಲ್ಲ. ಅಲ್ಲ, ಈಗ ನೀನು ಮನಸ್ಸು ಮಾಡಲೇಬೇಕು.
ಅದು ಪಾಲ ಇಲ್ಲ ಇಲ್ಲ, ಅದು
ಒಂದೇ ಸಿಗ್ಲಿ ನನಗಾಗಿ ಅಂತ ನಿನ್ನ ಒಂದು ಹಾರೈಕೆಯಿಂದ
ಇಲ್ಲ, ಬೇಡ. ನಾ ಹಾರೈಕೆ ಮಾಡುವುದೇ ಇಲ್ಲ. ಒಂದು ಸಿಕ್ಕಿದ್ರು ಪಾಲಾಗಬೇಕು.
ಏನು ಪಾಲು ಮಾಡುವುದರಲ್ಲಿ ಹೇಗೆ
ಪಾಲು ನಾನು ಮಾಡ್ತೇನೆ. ಮಧ್ಯಾಹ್ನವರೆಗೆ ನನಗೆ, ಮಧ್ಯಾಹ್ನ ಮೇಲೆ ನಿನಗೆ.
ಸರಿಯಾಗ್ತದೆ?
ಅದು ಸರಿ ಆಗ್ತದೆ. ಮಧ್ಯಾಹ್ನ ಮೇಲೆ ನಿನಗೆ, ಮಧ್ಯಾಹ್ನದವರೆಗೆ ಮಾತ್ರ ನನಗೆ.
ಆ ಬಿಸಿಲಿನಲ್ಲಿ ಕರ್ಕೊಂಡು ತಿರುಗಾಟ ಮಾಡಿ ಖರ್ಚು ಮಾಡುವುದು ನೀನು, ಸಂಜೆಯ ಸಮಯದಲ್ಲಿ ನಮ್ಮ ಮನೆಗೆ ಕರ್ಕೊಂಡು ಬರ್ಬೇಕು ಅಲ್ವಾ?
ಹಾ, ಹೌದೌದು, ಮಧ್ಯಾಹ್ನದವರೆಗೆ ಮಾತ್ರ ನನಗೆ.
ತಿರುಗಾಟ ಅಷ್ಟೇ
ಹಾ, ಮಧ್ಯಾಹ್ನ ಮೇಲೆ ನನಗೆ ಬೇಡ,
ಸರಿಯಾಗುದಿಲ್ಲ. ಮತ್ತೆ ನಮ್ಮ
ಮಧ್ಯಾಹ್ನ ಮೇಲೆ ಬೇಡ ನನಗೆ.
ಹೇಳುವ
ನನಗೆ ಮಧ್ಯಾಹ್ನ ಮೇಲೆ ಬೇಡ, ಮಧ್ಯಾಹ್ನದವರೆಗೆ ಮಾತ್ರ.
ಬೇಡ.
ಯಾಕೆ ಗೊತ್ತಾ? ಮಧ್ಯಾಹ್ನದ ಮೇಲೆ ನನಗೆ ತಲೆ ಎತ್ತಲಿಕ್ಕೆ ಆಗುದಿಲ್ಲ. ಮತ್ತೆ ಎಂತ ಮಾಡುದು? ಅದಕ್ಕೆ ಮಧ್ಯಾಹ್ನ ಮೇಲೆ ನಿನಗೆ. ಹಾ, ಈಗ
ಒಬ್ಬರಿದ್ದಲ್ಲಿಗೆ ನಾವು ಹೋಗುವುದೇ ಬೇಡ.
ಒಬ್ಬರಿದ್ದನ್ನು ಪೂರ್ತಿ ಅವರಿಗೆ ಬಿಟ್ಟು ಬಿಡು. ಹಾ,
ಸರಿ ಆಯ್ತು, ಸರಿ ಆಯ್ತು.
ಆ ಗಾಂಪುರ ಬಾಯಿ ಕೊಂಡು ನೋಡು.
ಯಾರು ಬಾಯಿ
ಆ ಗಾಂಪುರ ಬಾಯಿ.
ನೋಡಿ, ಒಬ್ರಿದ್ದಲ್ಲಿ ಹೋಗ್ಬಿಟ್ರೆ ಬಹಳಷ್ಟು ಮಂದಿ ಇದ್ದಲ್ಲಿ ಹೋದ್ರೆ ಆಯ್ತು, ಸರಿಯಾಗಿ ಹಂಚಿಕೊಂಡ್ರೆ ಆಯ್ತು.
ಬೇಡ ಬೇಡ, ಹೋಗು ಹೋಗುವ. ಹೌದೌದು, ಬಾ ಬಾ ಹೋಗುವ.
ಹೀಗೆ ಹೋದ್ರೆ ಆಗ್ಲಿಕ್ಕಿಲ್ಲ, ಹೀಗೆ ಹೋದ್ರೆ ಆಗ್ಲಿಕ್ಕಿಲ್ಲ.
ಮತ್ತೆ ಹಾಗೆ
ಬಹಳ ಶೀಘ್ರ ಶೀಘ್ರವಾಗಿ ನಾವು ಭೇಟಿಯನ್ನು ಆಡಬೇಕು ಅಂತ ಆದ್ರೆ
ಹಾ ಹಾ,
ಅವರಿಗೊಂದು ಪತ್ರ ಬರೀತೇವೆ.
ಯಾರಿಗೆ?
ದೇವೇಂದ್ರ ನನ್ನ ಮಿತ್ರ, ಹ್ಮ್, ಅವನಿಗೆ ಪತ್ರ ಬರೆದು ಅವನ ಉಚ್ಚೈಶ್ರವನ್ನ ಕಳಿಸ್ಲಿಕ್ಕೆ ಹೇಳ್ತೇನೆ.
ಹಾ, ದೇವರಿಂದ. ಹಾ ಹಾ ಹಾ. ಏ ಶ್ರೀನಿವಾಸ, ಈಗ ದೇವೇಂದ್ರನ ಉಚ್ಚೆ ಕೆಳಗೆ ಬೀಳೋದು ನೋಡ್ಬೇಡ.
ಹ್ಮ್ ಆ ಉಚ್ಚೈಶ್ರವ ಬಿಳಿ ಕುದುರೆ ಬಂತ
ದೇವೇಂದ್ರನ ಉಚ್ಚೆ ಹಾ ಹಾ ಕೆಳಗೆ, ಹಾ ಕೆಳಗೆ ಬಂತು. ಇಲ್ಲ ಅಲ್ಲ, ಯಾವ ಅಲ್ಲ ಅಲ್ಲ, ಏ ಸೀನಾ,
ಅಲ್ಲಲ್ಲ ಅಲ್ಲಲ್ಲ.
ಮಲಗಲಿಕ್ಕೂ ಬಿಡುವುದಿಲ್ಲ.
ನೀನು ನೀನು ನಿದ್ದೆ ಮಾಡ್ಲಿಕ್ಕೆ ಬಂದವ ನೀನು.
ಶೀನಾ ಶೀನಾ ಶೀನಾ,
ಮತ್ತೆ ಸೀನಾ ಅಲ್ಲದೆ ಮತ್ತೆಂತ ನೀನು?
ಯಾಕೆ ಕರೀದಿ?
ಅಲ್ಲ, ನಾನು ಕಾಡಿಗೆಲ್ಲ ಮೂರು ಸುತ್ತು ಬಂದ. ಕಾಡಿಗೆ ಮೂರು ಸುತ್ತು ಬರುವಾಗ ಯಾರು ಸಿಕ್ಕಿಲ್ಲ ಅಂತ ಮರ ಏರಿದೆ.
ಹಾ
ಮರ ಏರಿ ನೋಡ್ತೇನೆ, ಏನು ನೋಡುದ, ಸರೋವರ.
ಹಾ, ಸರೋವರ,
ಸರೋವರದ ಹತ್ರಕ್ಕೆ ಹಲವಾರು ಹುಡುಗಿಯರು ಒಟ್ಟಾಗಿ ಬಂದರು.
ಹೆಣ್ಮಕ್ಳು ಬಂದ್ರು.
ಚಂದ ಚಂದ ಇದ್ರ.
ಆಮೇಲೆ
ಬಂದವರೇ ತಡ ಮಾಡಲಿಲ್ಲ, ಉಟ್ಟ ವಸನ ಎಲ್ಲ ಬಿಚ್ಚಿಟ್ರು.
ನೀನೇನ್ ಮಾಡ್ತಾ ಇದ್ದಿ?
ನೋಡ್ತಾ ಇದ್ದೆ ಮೇಲಿಂದ.
ಆ
ಬಿಚ್ಚಿಟ್ಟವರೇ ನೀರಿಗಿಳಿದ್ರು.
ಆ ನೀನೇನ್ ಮಾಡ್ತಾ ಇದ್ದಿ?
ನೋಡ್ತಾ ಇದ್ದೆ.
ಆ
ಒಬ್ಬರಿಗೆ ಎಲ್ಲ ಹೊಡ್ಕೊಳ್ಳಿಕ್ಕೆ ಶುರು ಮಾಡಿದ್ರು ಅಲ್ಲಿ.
ನೀ ನೀರಲ್ಲಿ ಹೊಡೆದಾಟ ಪ್ರಾರಂಭ ಆಯ್ತು ಅಲ್ವಾ?
ಹಾ, ಹೊಡೆದಾಟ
ಜಲ ಕೇಳಿ ಇರ್ಬೇಕು.
ಎಂತ ಕೇಳಿ ನಾನ್ ಮೇಲಿಂದ ನೋಡ್ತಾ ಇದ್ದೆ.
ಆ ಆ
ಆ ಮೇಲೆ ಎಲ್ಲ ಬಂದ್ರು, ಈ ಒದ್ದೆ ವಸ್ತ್ರ ಎಲ್ಲ ಬಿಚ್ಚಿಟ್ರು.
ಆ ಆ
ಆವಾಗ ನಾನು ನೋಡ್ತಾ ಇದ್ದೆ.
ಏನ್ ಮಾತಾಡ್ತೀಯ ನೀನು?
ಹಾ,
ಕತ್ತಲೆಯಲ್ಲಿಯೂ ಬೆತ್ತಲೆ ದೇಹವನ್ನ ಕಾಣಬಾರದು, ನಿಷಿದ್ಧ, ಗೊತ್ತಿಲ್ಲ ನಿನಗೆ?
ಅದು ಅದು ಗತ್ತಲೆ ಅಲ್ಲ, ನಾನು ಮಧ್ಯಾಹ್ನ ಕಂಡದ್ದಲ್ಲ.
ನೋಡಬಿಟ್ಯಾ? ಹಾ, ಹಾಗಲ್ಲ, ಕತ್ತಲೆಯಲ್ಲಿಯೂ ಕಾಣಬಾರದು, ನೋಡ್ಲೇಬಾರದು, ಅದು ಕತ್ಲೆಯಲ್ಲಿಯೂ ಕಾಣಬಾರದು ಅಂತ ಒಂದು ಮಾತು ಹಾಗೆ.
ಹಾ ಹಾ ಹಾ, ನಾ ಹೀಗೆ ಎಣಿಸಿದ್ದು, ಕತ್ತಲೆಯಲ್ಲಿಯೂ ಬೆತ್ತಲ ಹೆಣ್ಣನ್ನು ನೋಡಬಾರ್ದು ಅಂದ್ರೆ ಹಗಲಲ್ಲೇ ನೋಡ್ಬೇಕು ಅಂತ.
ಅಯ್ಯೋ, ಹಾಗಲ್ವ?
ಹಾ, ಅದು ನೋಡಿ ಹೋದ್ರು.
ಆ ಆ
ಈಗ ಅವರವರು ಅವರವರ ಮನೆಗೆ ಹೋಗ್ತಾ ಇದ್ದಾರೆ.
ಆ ಏನ್ ಮಾಡುದು, ಏನ್ ಮಾಡುದು?
ಬಾ ಬಾ ಬಾ, ಅಡ್ಡಪ್ಪ ಮಾತಾಡ್ಸೋ, ಮತ್ತೆ ಮದುವೆ ಆಗುವ.
ಪ್ರೇಮ ನಿವೇದನೆ ಮಾಡಿಕೊಳ್ಳಬೇಕು ಅಂತ ಆದ್ರೆ ನಾವೊಂದು ನಾಟಕ ಆಡ್ತೀವಿ.
ಹಾ, ನಾಟಕವ?
ಹ್ಮ್
ಎಂತ ನಾಟಕ?
ನಾಟಕದ ಸೂತ್ರಧಾರಿ ನಾನು, ಪಾತ್ರಧಾರಿ ನೀನು.
ಹಾ, ಏನು ಪಾತ್ರ ನಂಗ ಯಾವ ದೊಡ್ಡ?
ಹ್ಮ್ ಘನಪಾತ್ರಧಾರಿ ನೀನು.
ಹಾ, ದೊಡ್ಡ ಪಾತ್ರ.
ಹ್ಮ್ ಹೌದಪ್ಪ, ಹೆಣ್ಮಕ್ಳೆಲ್ಲ ಮನೆಗೆ ಹೊರಟಿದ್ದಾರೆ.
ಹಾ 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 ಹಾ, ದೊಡ್ಡ ಪಾತ್ರ ಎಲ್ಲ ಮುಗ್ದಾಯ್ತು. ಈಗ ನಮ್ದು ಸಣ್ಣ ಪಾತ್ರ.
ಇಲ್ಲ, ಈ ಇದೇ ದೊಡ್ಡ ಪಾತ್ರ.
ಹಾ ಹಾ
ಈಗ ಆಗ್ತಾ ಇರುವುದೇ ದೊಡ್ಡ ಪಾತ್ರ.
ಹಾ
ಹೋಗುವ ಹೆಣ್ಮಕ್ಳನ್ನು ನೀನು ಅಡ್ಡಾಯಿಸಬೇಕು.
ಹಾ ಹಾ ಹಾ
ಹೀಗೀಗೆ ಒಂದು ಮದುವೆ ಆಗ್ತೀರಾ, ನನಗೆ ಹೆಣ್ಮಕ್ಳಲ್ಲಿ ಸಿಗಲಿಲ್ಲ, ಒಂದು ಮನಸ್ಸು ಮಾಡಿ ನಾನು ಮದುವೆ ಆಗ್ಲಿಲ್ಲ ಇನ್ನು.
ಹಾ ಹಾ ಅವ್ರನ್ನು ಬೇ ಅವರಲ್ಲಿ ಬೇಡುದು.
ಹೌದು, ಒಪ್ಪಿದ್ರೆ ಆಯ್ತು.
ಹಾ ಹಾ ಒಪ್ಪದಿದ್ರೆ ಹಾ ಅದು ಉಂಟಾ ಇದರಲ್ಲಿ, ಈ ನಾಟಕದಲ್ಲಿ?
ಬಲಾತ್ಕಾರ. ಹೌದು, ನೀನು ನೀನ್ ಮಾಡಬೇಕು ನಾಟಕದಲ್ಲಿ.
ಹಾ ಹಾ
ನೀನು ಬಲಾತ್ಕಾರ ಮಾಡ್ತೀಯಾ ಇಲ್ವಾ?
ಹಾ
ಹೆಣ್ಮಕ್ಳೆಲ್ಲ ಸೇರಿ ಬೊಬ್ಬೆ ಹೊಡಿತಾರೆ, ಕಾಪಾಡಿ ಕಾಪಾಡಿ.
ಹಾ ಹಾ
ಆ ಸಂದರ್ಭದಲ್ಲಿ ಘನ ಸಂಭಾವಿತನಾಗಿ ನಾನು ಅಲ್ಲಿವರೆಗೆ ಬರ್ತೀನಿ.
ಹಾ ಹಾ ಒಂದು ಹಾ ಉಳಿದ ಹೆಣ್ಮಕ್ಳಿಗೆ ನೀನು ಕೈ ಹಾಕಿ ಮತ್ತೆ
ನಾನು ಬಂದು ಕೈ ಹಾಕುವುದಿಲ್ಲ, ನಿನ್ನ ಕೊರಳ ಪಟ್ಟಿಗೆ ಕೈ ಕೊಟ್ಟು ಮೂರು ಕಾಸ್ನವನೇ, ನಿನಗೆ ಮನೆಯಲ್ಲಿ ಯಾರು ಅಕ್ಕ ತಂಗಿ ಇಲ್ವಾ?
ಹಾ
ಯಾರು ಕೆಲಸ ಮಾಡ್ತಾ ಇದ್ದೀನಿ ನೀನು? ಫಡಾನೆ ಬಿಡ್ತೇನೆ.
ಅಲ್ಲ, ನಿನ್ನ ಮೇಲ್ಮನೆ ಸುಟ್ಟೋಗಿ ಎಷ್ಟು ದಿನ ಆಯ್ತು ಹೇಳು?
ಯಾಕೆ
ಅದು ನೀ ಅಂತ ಬೈಯುದಂತಿಗೆ
ಇಲ್ಲ, ಆ ಸಂದರ್ಭ ಸನ್ನಿವೇಶ ಹಾಗುಂಟು.
ಈ ನಾಟಕದಲ್ಲಿ ಹಾಗೆ.
ಹೌದೌದೌದು, ನಾಟಕದಲ್ಲಿ ಹಾಗೆ.
ಹಾ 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 ಗೊತ್ತಿಲ್ಲ.
ನನ್ನಿಂದ ಪೆಟ್ಟು ತಿಂದು ನೀನು ಹೋಗ್ತಾ ಉಳಿಯುವುದು.
ಹಾ ಹಾ ಹಾ
ಆಗ ಹೆಣ್ಣು ಮಕ್ಕಳೆಲ್ಲ ಬರ್ತಾರೆ.
ಹಾ ಹಾ ಹಾ
ಘನ ಸಂಭಾವಿತರು ನೀವು, ಮಾನನಿಧಿಗಳು, ನಮ್ಮ ಮಾನ ಪ್ರಾಣವನ್ನ ರಕ್ಷಿಸಿದವರು, ಆ ಕಾಮುಕರಿಂದ ಕೈ ತಪ್ಪಿಸಿದವರು ನೀವು.
ಹಾ ಹಾ
ನೀವೇ ನನ್ನನ್ನು ಮದುವೆ ಆಗಬೇಕು ಅಂತ ಕೇಳ್ಕೊಳ್ತಾರೆ.
ಹಾ
ನಾನೊಂದು ಗಟ್ಟಿ ಮನಸ್ಸು ಮಾಡ್ತೇನೆ, ಒಂದು ಹಾಗಾದ್ರೂ ಒಂದು ಮದುವೆ ಆಗ್ತದಾ ಅಂತ ನೋಡ್ತೀನಿ.
ಹಾ
ಒಂದು ನಾಟಕದಲ್ಲಿ ನೀನು ಪಾತ್ರಧಾರಿಯಾಗ.
ಹಾ ಆ ನಾಟಕದಲ್ಲಿ ನೀನು ಮದುವೆ ಆಗುದು.
ಆ, ಆ ನಾಟಕದಲ್ಲಿ ಮದುವೆ ಅಲ್ಲ, ಮದುವೆ ಆಗುವುದು ನಿಜವೇ.
ಓ, ಈಗ ಪೆಟ್ಟು ತಿಂದು ಓಡುವವರೆಗೆ ನಾಟಕ,
ನಿನಗೆ ಬೀಳುವಲ್ಲಿಯ ತನಕ ನಾಟಕ.
ಮತ್ತೆ ನಿಜವಾ?
ಹ್ಮ್
ನಿಮ್ಮ ನಾಟಕ ಮನೆಗೆ ಬೆಂಕಿ ಬೀಳಿ. ನಾ ಬರುವಾಗ ಏನು ಹೇಳಿದೆ? ನೋಡಿದ್ರಲ್ಲಿ ಸಮಪಾಲಾಗ್ಬೇಕು, ಹೀಗೆ ಮಾಡಿದ್ರೆ ಪಾಲಾಗುದಿಲ್ಲ.
ಆ, ಹ್ಮ್ ಹ್ಮ್ ನನಗೆ ಮಾತ್ರ ಆಗ್ತದೆ, ನಿನಗಿಲ್ಲ ಆಗ್ತದೆ.
ಹಾ ಇಲ್ಲ, ಆ ನಾಟಕ ಬೇಡ, ಬೇರೆ ಏನಾದ್ರೂ ಇದ್ರೆ ಹೇಳು.
ಬೇರೆ ಏನ್ ಮಾಡುವುದು?
ಹಾ ಬೇರೆ ಏನಾದ್ರೂ ಇದ್ರೆ
ಏನಾದ್ರೂ ಆಲೋಚನೆ ಮಾಡು. ಹೆಣ್ಮಕ್ಳು ಹೋಗ್ತಾ ಇದ್ದಾರೆ, ಸರೋವರದಲ್ಲಿ ದಡದಲ್ಲಿದ್ದಾರೆ, ಹೆದರ್ಸ್ಬೇಕು.
ಅವ್ರನ್ನ ಹಾ ಹೆದರಿಸ್ಬೇಕು ಅವ್ರನ್ನ. ಹಾ ಏನ್ ಮಾಡುದು?
ಹಾ, ಹೀಗೆ ಮಾಡುವ, ಆನೆ ಬಿಡುವ, ಆನೆ ಆನೆ ಬಿಟ್ಟು ಹೆಣ್ಣು ಮಕ್ಕಳು ಚಿಕ್ಕ ಬಾಳ ಆಗಿ ಓಡ್ತಾರೆ.
ಹೇಗೆ? ಹಾ ಆನೆ ಬಿಟ್ಟು ಹೆದರಿ.
ಹ್ಮ್ ಆಗ ನಾವು ಹೋಗಿ ಮದುವೆ ಆದ್ರೆ ಆಯ್ತು, ಮತ್ತೆ ಆಗ್ತದೆ.
ಹಾ ಹಾ ಆನೆ ಎದುರು ನಾವು ನಿಲ್ಲುದು.
ಆನೆಯನ್ನು ಬಂಧಿಸುವುದು.
ಹಾ
ಜನ ಸಂಭಾವಿತರು ಆನೆಯನ್ನು ತಪ್ಪಿಸಿದವರು ನಮ್ಮನ್ನ ಅಂತ ಬಂದು ಮದುವೆ ಆಗ್ತಾರೆ.
ಹೌದೌದು. ಹಾ ಆನೆಯಾ ಬಿಡ್ತೀಯಾ?
ಹಾಗೆ ಆನೆ ಬಿಡುದಾ? ಆ, ಆ,
ಬಿಡು ಬಿಡು.
ಆನೆ ಬಂತಾನೆ ಗಟ್ಟಿ ಕಟ್ಟು.
ಕಟ್ಟೆ ಕಟ್ಟೆ.
ಗೆಳತಿ, ನೋಡಿದ್ದೇನೆ, ಹೊಲದಲ್ಲಿ ಹೀಗೆ ತಿರುಗಾಡ್ತಿರುವಂತಹ ಸಂದರ್ಭದಲ್ಲಿ ಒಮ್ಮಿಂದ ಮೇಲೆ ಆನೆ ನಮ್ಮನ್ನು ಅಟ್ಟಿಸಿಕೊಂಡು ಬರುವುದಕ್ಕೆ ಪ್ರಾರಂಭ ಮಾಡಿತು.
ಹಾ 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 ಹೌದು.
ಭಯದಿಂದ ಬೊಬ್ಬೆ ಹಿಡಿದು ನಾವು ಓಡೋಡಿ ಬಂದದ್ದು ಹೌದು.
ಬಂದಂತಹ ಆನೆ ಎಲ್ಲಿ ಹೋಯ್ತು ಅಂತಲೇ ಗೊತ್ತಾಗ್ಲಿವಲ್ಲೇ.
ಅಲ್ವಾ? ಯಾವ ಕಡೆ ಹೋಯ್ತು?
ಎಲ್ಲಿ ಹೋಯ್ತು?
ಮಿತ್ರ, ಖಟ ಖಟ ಖಟ
ಗಜ ಗಜ ಗಜ
ಹ್ಮ್, ಅದು ನೋಡಿದ್ಯಾ ಆ ಕಡೆಯಲ್ಲಿ ಆನೆಯನ್ನ ಈರುವರು ಬಂದು ಬಂಧಿಸ್ತಾ ಇದ್ದಾರೆ.
ಹಾ, ನೋಡ್ತಾ ಇದ್ದೀನಿ. ಹಾ ಹಾ ಹಾ
ನಮ್ಮನ್ನ ನೋಡಿ ಆನೆ ಸೊಂಡಿಲು ಎತ್ಕೊಂಡೇ ಬಂದಿತ್ತು.
ಅಲ್ವಾ?
ಹೌದು,
ಹಾ ಹಾ
ಹಾಗೆ
ಸೊಂಡಿಲನ್ನು ಎತ್ತಿಕೊಂಡು ಬಂದಂತ ಆನೆ ಇವರನ್ನು ನೋಡಿ ಯಾಕೆ ಹೀಗೆ ಮಾಡ್ತಾ ಇದೆ?
ಹಾ ಹಾ ಹಾ
ಇವರನ್ನು ನೋಡಿ ಮಂಡಿಯನ್ನು ಊರಿ ತಲೆಯನ್ನು ಬಾಗಿಸ್ತಾ ಉಂಟು.
ಅಲ್ವಾ?
ಹಾಗಿದ್ರೆ ನೀನು ಏನಂತ ತಿಳ್ಕೊಂಡೆ?
ಇದು ಗೊತ್ತಾಗುದಿಲ್ಲ ನಿನಗೆ? ನನಗೆ ಗೊತ್ತಾಯ್ತು.
ಯಾರು ಏನು ಏನು?
ಒಬ್ಬ ಆನೆ ಮಾವುತ, ಇನ್ನೊಬ್ಬ ಆನೆ ಮೈ ತೊಳೆಯುವ.
ಓ, ಒಬ್ಬ ಆನೆ ಮಾವುತ, ಇನ್ನೊಬ್ಬ ಮೈ
ಹೌದು.
ಆನೆ ಮೈ ತೊಳೆಯೋದು ನಿನ್ನ ಅಪ್ಪ.
ಹೌದೇ?
ಹಾ
ಹೌದಾ?
ಆನೆಯನ್ನ ಬಂಧಿಸಿದವರವರು ನಮ್ಮನ್ನ ಕಾಪಾಡಿದ್ದಾರೆ.
ಹಾ ಹ್ಮ್
ನೀನೊಬ್ಬ ಆನೆ ಮಾವುತ, ಒಬ್ಬ ಆನೆ ಮೈ ತೊಳಿಸುವ ಅಂತ ಹೇಳ್ತೀಯ.
ಹಾ ಹಾ ಹಾ
ನಾನಂತೂ ಅವರನ್ನು ಸರಿಯಾಗಿ ನೋಡ್ಲಿಲ್ಲ. ನಿಮ್ಮೆಲ್ಲರೂ ರಾತ್ರಿ ಮಧ್ಯದಲ್ಲಿ ನಿಂತು ಹೀಗೆ ಇಣುಕಿ ನೋಡ್ತಾ ಇದ್ದೇನೆ.
ಹಾ ಹಾ ಹೌದೌದು,
ನೀವು ಮೊದಲು ನೋಡಿದ್ದಲ್ವಾ? ನೋಡುವುದಕ್ಕೆ ಅವರಿಬ್ರು ಹೇಗಿದ್ದಾರೆ?
ಪುಷ್ಟವಾಗಿದ್ದಾರೆ.
ಒಬ್ಬ ಬಹಳ
ಏನಿಲ್ಲ, ಒಬ್ಬ ಚಂದ ಇದ್ದಾನೆ, ಮನ್ಮಥನ ಹಾಗೆ ಇದ್ದಾನೆ.
ಮನ್ಮಥನ ಹಾಗಿದ್ದಾನೆ.
ಹೌದೌದೌದು,
ಅವರ ಪಕ್ಕದಲ್ಲಿರುವವ
ಹನುಮಂತನ ಹಾಗೆ ಇದ್ದಾನೆ. ಹೌದೌದೌದು.
ಏನೇ ಇರ್ಲಿ, ಬಂದವರು ಕಾಪಾಡಿದಾರಲ್ವಾ?
ಹಾ ಹ್ಮ್
ಬಂದವರು ನೋಡುವ, ಬಂದ್ರು ಮಾತಾಡ್ಸ್ಬೋದು.
ಮಿತ್ರ, ಎಂತಹ ಕಲ್ಲು ಹೃದಯವೋ ಇವರದ್ದು.
ಅಲ್ವಾ?
ಇವ್ರನ್ನೆಲ್ಲ ಮದುವೆ ಆಗಿ ನಾವು ಸಂಸಾರ ಮಾಡುದ?
ಇನ್ನೇನು ಆನೆ ಅವರೀರ್ವರ ಬಾಣವನ್ನು ತೆಗಿತದೆ ಎನ್ನುವಷ್ಟರಲ್ಲಿ ಬಂದು ನಾವು ಕಾಪಾಡಿದವರು ಬಂದು ನಮ್ಮನ್ನ ಮಾತನಾಡಿಸ್ತಾರೆ.
ಹಾ,
ಒಂದು ಕೃತಜ್ಞತಾ ಭಾವದಿಂದ ನಮ್ಮಲ್ಲಿ ಮಾತನಾಡ್ತಾರೆ ಎನ್ನುವುದಾಗಿ ನಾವು ತಿಳಿದ್ರೆ
ಹೃದಯ ಸತ್ತ ಹೆಣ್ಮಕ್ಳು
ಕಲ್ಲು ಹೃದಯ ಅವರದ್ದು.
ಇವ್ರನ್ನೆಲ್ಲ ಕಟ್ಕೊಂಡು ನಾವು ಜೀವನ ಮಾಡುದ?
ಏ ಹಾಗೆಲ್ಲ ಹಾಗೆಲ್ಲ ಹೇಳಬಾರ್ದ.
ಬೇಡ ಬಿಡು, ನಾವು ಬೇರೆ ಹುಡ್ಕುವ.
ಸಿಕ್ಕಿದವರನ್ನೇ ನಾವು ಮದುವೆ ಆಗ್ಬೇಕು. ಇನ್ನು ಹುಡುಕ್ತಾ ಇದ್ರೆ ವಯಸ್ಸು ಮೀರ್ತದ. ಸಿಕ್ಕಿದ್ ಇವರಲ್ವಾ, ಅವರು ಮಾತಾಡ್ತಿದ್ರು ಏನು?
ಇನ್ನು ಇನ್ನು ವಯಸ್ಸು ಮೀರ್ಲಿಕ್ಕಿಲ್ಲ.
ಬೇಗ
ಇವರು
ಈಗಲೇ ನಾವು ಮಾತಾಡಿಸ್ಬೇಕು.
ಆದಷ್ಟು ಬೇಗ ಒಂದು ಮದುವೆ ಮಾಡಿ.
ಬೇಗ ಬೇಗ ಒಂದು ಕೆಲಸ ಮಾತನಾಡ್ಲಿಕ್ಕೆ ನೀನು ಹೋಗುವುದಾದ್ರೂ ನೀನು ನಾನಾಗಿರ್ಬೇಕು.
ನಾನು ಶ್ರೀ ಶ್ರೀನಿವಾಸನಾಗಿ ಹೋಗುದು.
ಗಂಭೀರದ ಬಾಬು
ಗಾಂಭೀರ್ಯ ತಗೊಂಡೇ ಹೋಗುದು.
ಹೇಳಿದ್ರೆ ಗೊತ್ತಾಗೋದಿಲ್ಲ. ಬೇಡ ಬೇಡ ಬೇಡ, ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳಿದ್ರೆ ಕೇಳುವುದಿಲ್ಲ. ಹಾಗೆ ಸಿಗ್ತದೆ ಹೇಳಿ ಎಲ್ಲಾ ವಾಯು ಪದಾರ್ಥ ತಿನ್ನುವುದು. ಈಗಿಲ್ಲ ಮತ್ತೆ ವಾಯು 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 ಎನ್ನುವುದು ಇದ್ದವರಿಗೆಲ್ಲ ಉಪದ್ರ ಕೊಡುವುದು.
ನಾನಲ್ಲ ಗೆಳತಿ, ಬೇರೆ ಯಾರು ಇರ್ಬೇಕು.
ಅದೇ ಬೇರೆ.
ಅದೇ ಭಾರಿ ಆಶ್ಚರ್ಯ ಆಯ್ತು. ಅದು ರವೆ ವಡೆಯ ಸಟ್ಟಂಬಡೆ ಅದು ತಿಂದು ಎಲ್ಲೋ ಹೆಚ್ಚು ಕಡಿಮೆ ಯಾರು ಬಾಯಿ ಅಂತ ಯಾರು?
ಎಂತದ್ದು ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗ.
ನಾನು ವಾಯ್ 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 ವಾಯ್
ನೀನು ವಾಯುವನ್ನದಲ್ಲ ಅವರಿಗೆ.
ವಾಯ್ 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 ಓಹೋಯ್ ಅಂತ ಓಹೋಯ್ ವಾಯ್ ನೋಡು,
ಓಹೋ, ಹಾ ಹಾಗೆ.
ಊರೆಲ್ಲ ಬರ್ಲಿಕ್ಕೆ ಆಗುದಿಲ್ಲ.
ನಾವು ಪೂರ್ತಿ ಬಾರೆ.
ಹಾ ಹಾಗೆ ಹೇಳು. ಏನು?
ಚಿನ್ನು ಚಿನ್ನು ಚೆಂದುಳ್ಳಿ ಚೆಲುವೆ ನೀನು, ಚಿನ್ನಾರಿ ಚೆಲುವ ನಾನು, ಚೆಂದುಳ್ಳಿ ಚೆಲುವೆ ಯಾರೇ ನೀನು?
ಇನ್ನು
ಚೆಂದುಳ್ಳಿ ಚೆಲುವೆ ನೀನು, ಚೆಂದುಳ್ಳಿ ಚೆಲುವೆ ನೀನು, ಚೆಂದುಳ್ಳಿ ಚೆಲುವೆ ನೀನು, ಚಿನ್ನಾರಿ ಚೆಲುವ ನಾನು, ಚಿನ್ನಾರಿ ಚೆಲುವ ನಾನು, ಚಿನ್ನಾರಿ ಚೆಲುವ ನಾನು, ಚೆಂದುಳ್ಳಿ ಚೆಲುವೆ ಯಾರೇ ನೀನು? ಚೆಂದುಳ್ಳಿ ಚೆಲುವೆ ಯಾರೇ ನೀನು? ಚೆಲುವೆ ಯಾರೇ ನೀನು? ಚೆಲುವೆ ಯಾರೇ ನೀನು? ಚೆಲುವೆ ನಿನ್ನ ಮನ್ಯಾರೆ, ಚೆಲುವೆ ನಿನ್ನ ಮನ್ಯಾರೆ, ಚೆಲುವೆ ನಿನ್ನ ತಂದೆಯಾರೇ, ಅಜ್ಜಿಯಾರೇ,
ನಿನ್ನ ಅಜ್ಜಿ ಯಾರು ಅಂತ ಭಾಗವತರಿಗೆ ಒಂದು
ಚೆಲುವೆ ನಿನ್ನ ನನಗ್ಯಾರೇ, ಯಾರೇ ನನಗ್ಯಾರೇ, ಅಜ್ಜಿಯಾರೇ. ನಾರಿ ನಿನ್ನ ಮನೆಗೆ ಹೋಗ ದಾರಿ ಯಾವುದು? ನಾರಿ ನಿನ್ನ ಮನೆಗೆ ಹೋಗ ದಾರಿ ಯಾವುದು? ಹೋಗ ದಾರಿ ಯಾವುದು? ಹೋಗ ದಾರಿ ಯಾವುದು? ಚಿನ್ನಾರಿ ಚೆಲುವ ನಾನು, ಚೆಲುವೆ ನೀನು, ಯಾರೇ ನೀನು?
ಓ ನೀರೇ, ನೀ ಯಾರೇ?
ಹಾ ಹಾ ಹಾ
ನಿನ್ನ ಪಿತನಾರೇ? ನಿನ್ನ ಪೆತ್ತಮ್ಮಾರು? ನಿನಗೆ ಕಲ್ಯಾಣ ಆಗಿರ್ಪುದೆ ಇರ್ಪುದಿದ್ರೆ ಪತಿ ಯಾರು?
ಹಾ
ಅವ ಇರ್ಪುದೇ ಸ್ವರ್ಗ ಸಂದಿರ್ಪನೆ.
ಇದು ಯಾವ ಭಾಷೆ ಅಂತ ಗೊತ್ತಾಗ್ಲಿಲ್ಲ.
ಇದು ಹಳೆಗನ್ನಡಂ, ಹಳೆಗನ್ನಡಂ
ಹೊರ್ಪುದಿಗಿರ್ಬೋದು. ನನಗೆ ಹಳೇ ಕನ್ನಡ ಅರ್ಥ ಆಗುದಿಲ್ಲ, ಹೊಸ ಕನ್ನಡದಲ್ಲಿ ಹೇಳು.
ಮತ್ತೆ ಕಸೂರಿ ಕನ್ನಡವ ಅಂದ್ರೆ ನಿನ್ನ ಪರಿಚಯ ಕೇಳಿದೆ ಅಷ್ಟೇ.
ಹೌದೌದು. ಪರಿಚಯವಾ?
ಹ್ಞೂ ಕಣೆ.
ಹಾ ಹಾ
ಹಾ ಹಾ ಹಾ, ಪರಿಚಯ ನಿಂದು.
ಪರಿಚಯವಾ?
ಹಾ, ನಿನ್ನ ಹೆಸರು?
ಹಾ ಹಾ. ನನ್ನ ಹೆಸರಾ ಜಲಜ.
ಆ ಹೆಸರು ಅರ್ಜುನ.
ಹಾಗೆ ಹೇಳಿದ್ದಲ್ವಾ, ಜಲಜ ಅಂತ ಹೇಳಿದ್ದು.
ಹಾ, ಜಾಲಜ.
ಹೌದೌದು.
ಹಾ, ನಿನ್ನ ನಿನ್ನ ಮನೆ?
ಹಾ. ನನ್ನ ಮನೆ ಇಲ್ಲಿಯೇ ಸನಿಹದಲ್ಲುಂಟು.
ಹೌದಾ?
ಹೌದೌದು.
ಹತ್ರ?
ಹೌದೌದು, ಹತ್ರ ಉಂಟು.
ಹಾ
ಹೀಗೆ ನೇರವಾಗಿ ಹೋಗ್ಬೇಕು, ಅಲ್ಲಿ ನಾಲ್ಕು ಮಾರ್ಗ ಕೂಡುವಂತ ಒಂದು ವೃತ್ತ ಸಿಗ್ತದೆ.
ಹಾ ಹಾ
ಹೌದೌದು. ಅದರಲ್ಲಿ ಬಲಗಡೆ ಹೋಗ್ಬೇಡ, ಎಡಗಡೆ ಹೋಗ್ಬೇಡ, ಹಾಗೆ ಹಿಂದೆ ಕೂಡ ಬರ್ಬೇಡ, ನೇರ ಹೋಗು.
ಹಾ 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 ಮತ್ತೆ ಮುಂದೆ?
ಅಲ್ಲ ಮುಂದೆ ಹೋಗ್ಬೇಕು, ಅಲ್ಲೊಂದು ಹೊಳೆ ಸಿಗ್ತದೆ, ಅದನ್ನ ದಾಟಬೇಕು.
ಹಾ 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 ಆ ಕೊಡ್ಗಿ ಜಡ್ಡ ಹತ್ರ.
ಹಾ ಹೌದೌದು, ಗೊತ್ತುಂಟಾ?
ಹಾ ಹಾ ಹೌದು ಹೌದು.
ಹೋಗಿದ್ದೆ. ಅದ್ರ ಮುಂದೆ ಹೋಗ್ಬೇಕು, ಅಲ್ಲಿ ಒಂದು ಬೆಟ್ಟ ಸಿಗ್ತದೆ, ಬೆಟ್ಟವನ್ನ ದಾಟಬೇಕು.
ಹಾ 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 ದೊಡ್ಡ.
ಆಮೇಲೆ ಮುಂದೆ ಹೋದ್ರೆ ಒಂದು ಮೈದಾನ ಸಿಗ್ತದೆ. ಹಾ ಹಾ, ಅಲ್ಲಿ ನಿಲ್ಬೇಡ, ಮತ್ತೆ ಮುಂದೆ ಹೋಗು.
ಹಾ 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 ಹಾ
ಅಲ್ಲಿ ಒಂದು ದೊಡ್ಡ ಮಾವಿನ ಮರ ಸಿಗ್ತದೆ.
ಹಾ
ಅಲ್ಲಿಯ ಕೆಳಗಡೆ ಒಂದು ಪುಟ್ಟ ಗುಡಿಸಲು, ಅದುವೇ ನಮ್ಮ ಮನೆ.
ಹೌದಾ?
ಹೌದೌದು.
ಹಾ, ಬಾರಿ ಹತ್ರ ಅಲ್ಲ?
ಹೌದೌದು, ಬಾರಿ ಹತ್ರ.
ನಮ್ಮ ಮನೆ ಹುಡುಕ್ಲಿಕ್ಕೆ ಒಂದು ತಿಂಗಳು ಬೇಕು ಇಲ್ಲಿ.
ಹತ್ತಿರ ಹತ್ತಿರ.
ಹತ್ತಿರ ಹತ್ತಿರ. ಹಾ, ಮನೆಯಲ್ಲೇ ಇರಲಿ.
ಹಾ ಹಾ,
ಹಾ, ಮತ್ತೆ ಮನೆಯಲ್ಲಿ ಯಾರೆಲ್ಲ ಇರ್ಪರು?
ಮನೆಯಲ್ಲಿ ಅಪ್ಪ ಇದ್ದಾರೆ.
ಅಪ್ಪ ಇರ್ಪರೆ.
ಹಾ ಹಾ, ಅಪ್ಪ ಏನು ಸುಖ ಇಲ್ಲ.
ನಿನ್ನ ಅಪ್ಪನಿಗೆ ಹೇಗಿದ್ದಾರೆ? ಸುಖ ಇಲ್ಲ ಅಂದ್ರೆ?
ಹೌದು, ಕಣ್ಣು ಕಾಣುವುದಿಲ್ಲ, ಕಿವಿ ಕೇಳುವುದಿಲ್ಲ.
ಹಾ, ಹೌದಾ?
ಹೌದೌದು.
ದೇವ್ರ ದೊಡ್ಡವ, ದೇವ್ರ ದೊಡ್ಡವ.
ಹಾ, ದೇವರು ದೊಡ್ಡವ, ದೇವರು ದೊಡ್ಡವ. ಕಿವಿಯೂ ಕೇಳುವುದಿಲ್ಲ, ಕಣ್ಣು ತೋರುವುದಿಲ್ಲ. ನಮ್ಮಂಥವ್ರು ಹೋದ್ರು ಇವಳ ಅಪ್ಪನಿಗೆ ಗೊತ್ತಾಗುವುದಿಲ್ಲ.
ಕಣ್ಣು ಕಿವಿ ಕೆಲಸ ಮಾಡುವುದಿಲ್ಲ ಅಂತ ಆಯ್ತು.
ಹಾ, ಎರಡು ದಮ್ಮಾಯ್ತು. ಹಾ, ಆಯ್ತು. ಅಪ್ಪನಿಗೆ ಕಿವಿ ಕಣ್ಣಿಲ್ಲ.
ಆಹಾ,
ಹಾ, ಮನೆಯಲ್ಲಿ ಮತ್ತೆ ನಾಯಿ ಸಾಕಿದ್ಯಾ?
ನಾಯಿ ಉಂಟು.
ಹೌದಾ?
ಹಾ ಹಾ, ಕಚ್ಚಿತು.
ಹಾ, ಕಚ್ಚುದಾ? ಅಬ್ಬಾ.
ಹೌದೌದು, ನೀವು ಹತ್ರ ಹೋಗಿದ್ರೆ ಕಚ್ಚಿ ಬಿಸಾಡ್ತದೆ.
ಹಾ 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 ಹೌದಾ?
ಹೌದೌದು.
ಹಾ, ಈಗ ನಿಮ್ಮ ಮನೆಯಲ್ಲಿ ಇರುವುದು ನೀನು, ನೀ ಅಪ್ಪ, ನಾಯಿ ಅಲ್ಲ?
ಅಪ್ಪ ನಾಯಿ ಅಲ್ಲ, ನಾನು ಅಪ್ಪ ಮತ್ತೆ ನಾಯಿ.
ಹಾ, ಮತ್ತೆ ನಾಯಿ.
ಅಪ್ಪ ಮತ್ತೆ ನಾಯಿ.
ಹಾ ಹಾ,
ಅಪ್ಪ ಮತ್ತೆ ನಾಯಿ.
ಹೌದೌದು.
ಹಾ, ಇಷ್ಟೇ.
ಹಾ ಹಾ, ಮತ್ತೊಬ್ಬರಿದ್ದಾರೆ, ಅಣ್ಣ ಇದ್ದಾನೆ.
ಹಾ, ಅಣ್ಣ
ಹಾ, ಅಣ್ಣ ಇದ್ದಾನೆ,
ಏನು ನಿಮ್ಗೆ ಅಂತ ಎಂತ ದೇವರು ಸಣ್ಣ ಅಣ್ಣ ಇದ್ದಾನೆ ಅಂತೆ. ಅವನು ಬಂದು ಅಲ್ಲಿಂದ. ಆ ದೇವ್ರು ಸಣ್ಣವ, ದೇವ್ರ ಅಣ್ಣ ಹೇಗಿದ್ದಾನೆ?
ದೊಡ್ಡ ಪುಷ್ಟವಾಗಿದ್ದಾನೆ.
ಅಯ್ಯೋ, ದೇವ್ರು ಮತ್ತು ಸಣ್ಣವ.
ಅಷ್ಟೇ ಅಲ್ಲ, ನಿನ್ನಂತವರು ನಾಲ್ಕು ಜನ ಬಂದ್ರು ತಿಪ್ಪಿ ಬಿಸಾಕ್ತಾನೆ.
ಆ? ಆ, ಎಂತ ಕೋಳಿ,
ನಿನ್ನನ್ನು ಸೇರಿಸಿಕೊಂಡು ನಾಲ್ಕು ಮಂದಿ.
ಎಂತ ಕೋಳಿ ಅದು ತಿಪ್ಪಲಿಕ್ಕೆ? ಅವನಿಗೆ ಉದ್ಯೋಗ ಏನು?
ಉದ್ಯೋಗ ಏನೂ ಇಲ್ಲ, ಮನೆಯಲ್ಲೇ ಇರ್ತಾನೆ.
ಮನೆಯಲ್ಲಿ ಬೂದಿ ಗಾಳಿಸುವುದೇ
ಏನಾದ್ರೂ ಮಾಡ್ತಾನೆ, ನಿನಗ್ಯಾಕ?
ಎಂತ ಸಾಯಿಲಿ ಅವ. ನೀವು ಹೊರಗೆ ಹೋಗ್ತೀಯಲ್ಲ.
ಹೌದೌದು.
ಹಾ, ಏ ನಾನು ಯಾರು ಗೊತ್ತಾಗಿಲ್ಲಲ್ಲ?
ಹಾ ಹಾ, ನೀನ್ ಯಾರು? ನನ್ಗೆ ಗೊತ್ತಾಗ್ಲಿಲ್ಲ.
ಭಾರಿ ದೊಡ್ಡ ಜನ.
ಭಾರಿ ದೊಡ್ಡ ಜನವ?
ನಮ್ಮಲ್ಲಿ ಏನುಂಟು, ನಮ್ಮಲ್ಲಿ ಏನಿಲ್ಲ.
ಏನು ಇಲ್ವಾ?
ಅಲ್ಲ, ಏನಿಲ್ಲ, ಬೇಕಾದಷ್ಟುಂಟು.
ಹಾ ಹಾ, ಬೇಕಾದಷ್ಟು ಉಂಟು.
ಹಿಂದೆ ಮುಂದೆ ಎಲ್ಲ ನಮ್ಮ ಯೋಗ್ಯಕ್ಕೆ ಯೋಗ್ಯತೆಗೆ ಸರಿಯಾಗಿ ಜನವೇ.
ಜನವೇ ಯಾರು ಕಾಣಿಸ್ತಾ ಇಲ್ಲ?
ಹಾ, ಇವತ್ತು ಯಾರು ಬರಲಿಲ್ಲ, ನನ್ನ ಕೆಲಸದ ಒಬ್ಬ ಬಂದ, ನಾವು ಕರ್ಕೊಂಡೇ ತಿರುಗುದು.
ಹಾ ಹಾ, ಹೌದಾ?
ಜೋಗಿ ಸ್ವಲ್ಪ ಏರ್ಸಿಲ್ಲ ಏರ್ಸಿಲ್ಲ
ಹಾ, ಏರಿಸ್ತಾ ಇದ್ದೇನೆ, ಏರಿಸ್ತಾ ಇದ್ದೇನೆ ನಿನ್ನನ್ನು.
ಈಗ.
ಹಾ, ಹಾ,
ಆ
ಹಾ ಹಾ.
ಅವ ಕೆಲಸದವ.
ಹೌದಾ?
ನನ್ನ ಹೆಸರು ಜೋಗಿದಾಸ್ ಶ್ರೀನಿವಾಸ್ ಅಂತ.
ಹಾ ಹಾ.
ಹಾ, ಮನೆಯಲ್ಲಿ ಅಮ್ಮ ಇದ್ದಾರೆ.
ಅಮ್ಮ ಇಲ್ಲ, ದೈವಾಧೀನರದು.
ಹಾ, ನಿನ್ನ ಅಮ್ಮನ?
ಹೌದು.
ಅದೇನು ಮೊನ್ನೆ ಕೊಡ್ಲಿಲ್ಲ
ಎಂತದ್ದು?
ದೈವಕ್ಕೆ?
ಹಾಗಲ್ಲ,
ನಿನ್ನಮ್ಮ ದೈವದ ಮನೆಗೆ ಹೋದ್ರೊಮ್ಮೆ.
ಹಾಗೆ ಹೇಳಿದ್ದಲ್ಲ, ದೇವರ ಪಾದವನ್ನು ಸೇರಿದ್ರು, ಸತ್ತೋದ್ರು.
ಹಾ? ಅಮ್ಮ ಸತ್ತೋದ್ರ? ಅಯ್ಯೋ ದೇವ್ರೆ.
ಯಾಕ ನಗಡುದು?
ಅಮ್ಮ ಸತ್ರ, ಅಮ್ಮ ಸ ಹಾ ಹೋದ್ರಲ್ಲ, ಹಾ ತೊಂದರೆ ಇಲ್ಲ.
ಹಾ ಹಾ.
ನನಗೆ ಅಮ್ಮ ಇದ್ದಾರೆ.
ಹೌದಾ?
ಹೌದೌದು ಹೌದು.
ಅಮ್ಮ ಇದ್ದಾರಾ? ಹಾ ಹಾ.
ಹಾ, ಈಗ ನಾನು ಮನೆಯಲ್ಲಿ ಒಬ್ಬನೇ, ಮದುವೆ ಆಗಲಿಲ್ಲ.
ಹಾ ಹಾ ಹಾ.
ಈ ವರ್ಷ ಆಗುದಂತ ತೀರ್ಮಾನ ಮಾಡಿದ್ದೇನೆ.
ಹ್ಮ್.
ನಿನಗೂ ಆಗಲಿಲ್ಲಲ್ಲ ಮಗ?
ನನಗೂ ಆಗ್ಲಿಲ್ಲ, ಮದುವೆ ಒಂದು ಆಗ್ಲೇ ಇಲ್ಲ.
ಹಾ, ಮತ್ತೆಲ್ಲ ಆಯ್ತಾ?
ಏ, ಹಾಗೆ ಹೇಳಿದ್ದಲ್ಲ, ಮದುವೆ ಅನ್ನೋದಾಗ್ಲಿಲ್ಲ ಅಂತ ಹೇಳಿದ್ದು.
ಹಾ ಹಾ, ಸಂಸ್ಕಾರವೇ ಆಗಲಿಲ್ಲ.
ಹಾ ಹಾ. ಆಗ್ಲೇ ಇಲ್ಲ.
ಹಾ, ತೊಂದರೆ ಇಲ್ಲ.
ಹಾ ಹಾ.
ಹಾ, ಈ ವರ್ಷ ಒಂದು ಮದುವೆ ಆಗಿ ಬಿಡುವಲ್ಲ.
ಮದುವೆ. ಹಾ ಹಾ ಹಾ.
ಹ್ಞೂ
ಜೋಗಿ, ಕೇಳಿದ್ದೇನೋ ಪರಿಚಯ?
ಹ್ಞೂ. ಹಾ, ಕೇಳಿದ್ನ.
ಯಾರಂತೆ ಅವಳು?
ಅವಳ ಹೆಸರು ಜಲಜ ಅಂತೆ.
ಕುಳಿತವಳು ಜಲಜ.
ಹಾ, ಕುಳಿತವಳಲ್ಲ, ಬಂದವಳು, ನಿಂತವಳು.
ಮತ್ತೆ ನಾನು ಅವಳು ಪರಿಚಯ ಕೇಳಲಿಕ್ಕೆ ಹೇಳಿದ್ದ,
ಅವಳು ನಂಗೆ ಅಂತೆ.
ನನಗೆ ಇವಳು ಬೇಕಲ್ಲ.
ಯಾ ಕುಳಿತವಳ?
ಆ
ಯಾ ಅವಳನ್ನು ಮದುವೆ ಆಗುದು ಯಾರು?
ನಾನು ಆ ನೀನು
ನೀನಾ? ಪರಿಚಯ ಕೇಳುದು ಯಾರು? ಈ ತಳಕಟ್ಟು ಹಾಕುವುದು ಒಬ್ಬ, ಮಾಡಿ ಎಡ್ಸುವುದು ಮತ್ತೊಬ್ಬ. ಈಗ ನಾನು ಎಲ್ಲ ಮಾತಾಡಿ ಆದ್ಮೇಲೆ ಸುಲಭದಲ್ಲಿ ನಿಂಗೆ ನೀ ಹಾಗಾಗೆ ಇಲ್ಲಿ ಇಷ್ಟು ಸಮಯ ಹೀಗೇ ಒಬ್ಬರಿಯನ ಥರ ಸುತ್ತಾಡ್ತಾ ಇದ್ದಿ. ಒಂದು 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 ನೀನೇ ಪ್ರಯತ್ನ ಮಾಡು ಪುಣ್ಯಾತ್ಮ.
ನಿನಗಾಗಿ ನಿನಗಾಗಿ ನಾನು ಕಾಯ್ತಾ
ಯಾರ್ಯಾರು ಮಾತಾಡಿಸಿ ನಂಗೊಂದು ಮದುವೆ ಮಾಡ್ತಾರೆ ಅಂತ ಆ ಒಂದು ಆಸೆ ಇಟ್ಟುಕೊಳ್ಬೇಡ. ಹಾ
ಮಿತ್ರ, ಒಂದು ಅವಳೇ ಮಾತನಾಡಿದ್ರು ಮಾತನಾಡಿ ನೋಡುವ ಕ್ಷೇತ್ರ ಅವಳದ್ದಲ್ವಾ,
ಗೆಳತಿ,
ಹಾ
ತಟ್ಟಿನಿಲ್ವಾ?
ಅಷ್ಟೇ
ಆಲಯದ ರಕ್ಷಣೆ ಇವ ಮಾಡಿದವರ ಬಗ್ಗೆ ತಿಳಿದುಕೊಳ್ಳುವುದಕ್ಕೆ ನಿನ್ನನ್ನು ಕಳಿಸಿದ್ದೆ.
ಹಾ.
ಮಾತಾಡ್ತೀಯಾ?
ಹೌದು.
ಅವ್ರ ಬಗ್ಗೆ ತಿಳ್ಕೊಂಡ್ಯಾ?
ಹಾ ಹಾ.
ಏನಂತ ಅವರ ಹೆಸರು?
ಅವನ ಹೆಸರು ಹೇಳಲಿಲ್ಲ, ಇವನ ಹೆಸರು ಜೋಗಿದಾಸ್ ಅಂತ ಹೇಳಿದ.
ಹೇಳ್ದ ಅವ ಹೇಳ್ದ, ನೀ ಕೇಳ್ದೆ.
ಹೌದೌದು. ಹೌದು.
ಆಯ್ತಲ್ಲ.
ಅಲ್ಲಿ ದೂರ ಆಯ್ತು ಅಂತ ಇವ ಹೇಳ್ತಾ ಇದ್ದಾನೆ.
ಅವನಿಗಂತ ಕನಸು ಬಿದ್ದಿತ್ತಂತ?
ನೀ ಹೇಳ್ತಿಯಲ್ಲ ದೂರ ದೂರ.
ಎಂತದ್ದ? ಅದಲ್ಲ, ಯಾರಯ್ಯ ಕೇಳಿದಾಗ ಹತ್ತಿರ ಬಂದದ್ದು ಯಾಕೆ?
ನನಗೆ ಬಾರಯ್ಯ ಅಂದಾಗಾಯ್ತು,
ನಾನು ಬಾರಯ್ಯ ಹೇಳಿದಲ್ಲ, ಯಾರಯ್ಯ ಅಂತ ಕೇಳಿದ್ದು. ನೀನು ಹತ್ತಿರ ಬಂದದಕ್ಕೆ
ಅದೇ ಬಾರ ಬಾರಯ್ಯ ಅಂದೆ.
ಬಾರಯ್ಯ ಅಂದಾಗಾಯ್ತು.
ನಿನ್ಗೆ ಹಾಗೆ ಕೇಳುವುದು. ಅದಕ್ಕೆ ಹತ್ತಿರ ಬಂದದಕ್ಕೆ ದೂರ ಅಂತರ ಅಂತ ಹೇಳಿದ್ದು.
ಆ ಎಷ್ಟು ಅಡಿ ಅಂತರ
ಒಂದು ಏಳು ಹೆಜ್ಜೆ ಅಂತರ ಮುಂದೆ ಹೋಗು. ಎಂತದ?
ಮುಂದೆ ಹೋಗ್ಲಿಕ್ಕೆ ಹೇಳಿದಲ್ವಾ?
ಮುಂದೆ ಹೋಗು. ಹಾಗಾಯ್ತಾ? ಮುಂದೆ ಹೋಗುವಂತದ್ದು ನಾನು ಈ ಕಡೆ ಬಂದಾಗ ಆಗ್ತದ? ಹಾಗಿದ್ರೆ ಒಂದು ಏಳು ಹೆಜ್ಜೆ ಹಿಂದೆ ಹೋಗು.
ಮುಂದೆ ಮತ್ತೆ ಸಿಕ್ಬಿಟ್ಲು.
ಮತ್ತೆ ಸಿಗುವುದಲ್ಲ, ನೀನೆಂತ ಬಂದು ತಾಗುವುದು?
ಅಲ್ಲ
ಹೇಳಿದ್ದಲ್ವ ಏಳಡಿ ಅಂತರ ಇರಬೇಕು ಎನ್ನುವುದಾಗಿ.
ಹೌದು,
ಅಂದ್ರೆ ನಮ್ಮ ನಡುವಿನ ಅಂತರ.
ಅಲ್ಲ ಈ- ಅಲ್ಲ,
ನಡುವಿನ ಅಂತರ ಮಾತುಕತೆಗೆ.
ಆ ಅಂತರ ಈಗಲೂ ಕಾಪಾಡಿಕೊಂಡು ಬರ್ತಾ ಇದ್ದೀರಾ?
ನಾವು ಯಾವಾಗೂ ಕಾಪಾಡಿಕೊಂಡಿದ್ದೇವೆ.
ಹಾ.
ನೀವೀಗ ಅಂತರ ಬಿಟ್ಟರೆ ಕೆಲವೊಂದು ಸಂದರ್ಭದಲ್ಲಿ ಮುಖ ತೋರಿಸ್ತಾ ಓಡಾಡುವುದು ಆಮೇಲೆ.
ಎಂತ ಮಾಡುದು ಹೇಳು?
ಹ್ಮ್, ನಿಮಗ್ ಬೇಕಾದ್ದೊಂದು ಇಟ್ಕೊಳ್ಬೇಡಿ.
ಅಂತರ ಅಂತರ ಅಂತ ನಮ್ಮನ್ನೆಲ್ಲ ತೆಗೆದು ಬಿಟ್ಟು.
ಅಂತರ ಅಂತ ಹೇಳಿ ಅತಂತ್ರ ಮಾಡಿಬಿಟ್ರು ಅಂತ ನನ್ನ ಮಿತ್ರ ಹೇಳುವುದು.
ಹೌದೌದು.
ಅದಂತರ ಆಗ್ಬಾರ್ದಂದ್ರೆ ಅಂತರ ಕಾಪಾಡಿಕೊಳ್ಳುವುದು.
ಆಗಲಂತೆ.
ಅದಲ್ಲ, ನಿನ್ನನ್ನು ನೋಡಿದಾಗ ಗೊತ್ತಾಯ್ತು.
ಆ ಏನು ಗೊತ್ತಾಯ್ತು?
ಕಾಡಬೇಡ
ಆ ಕಾಡ ಬೇಡ,
ಇಲ್ಲ, ಕಾಡ್ಲಿಕ್ಕೆ ಶುರು ಮಾಡಲಿಲ್ಲ ಇನ್ನು.
ಹಾ ಪ್ರಾರಂಭವೇ ಮಾಡಲಿಲ್ಲ, ಬಂದದ್ದಷ್ಟೇ.
ಎಂತದ್ದ ಹಾಗಲ್ಲ, ಕಾಡಬೇಡ ಅಂತ ಹೇಳಿದ್ದು ನಿನ್ಗೆ ಗೊತ್ತಾಗ್ಲಿಲ್ವಾ?
ಆ ಆ ಆ ಕಿರಾತ ಅಂತ
ಕಿರಾತ
ಅದೊಂದು ಕಡ್ಡಿ, ಅದು ಈ ನಂಜು ಜ್ವರ ಶುರು ಆದ್ರೆ ಕಿರಾತನ ಕಡ್ಡಿ ಕಷಾಯ ಮಾಡಿ ಕುಡಿಸ್ತಾರೆ.
ಯಾಕದು? ನಂಜಿನ ಜ್ವರಕ್ಕೆ ಕಿರಾತನ ಕಡ್ಡಿ ಕಷಾಯ
ಹ್ಮ್ ಕಷಾಯ ಅದು ನಮ್ಗೆ ಅಗತ್ಯ ಇಲ್ಲ, ನೀವೇ ಇಟ್ಕೊಳ್ಳಿ.
ನಿನ್ಗೆ ನಂಜಿನ ಜ್ವರ ಉಂಟಾ?
ಅಯ್ಯ, ನಿನ್ನ ಮಾತನ್ನು ಕೇಳಿದಾಗ ನನಗನ್ನಿಸುದು ಅದೆಲ್ಲ ನಿನ್ನಲ್ಲೇ ಉಂಟಾ.
ನಂಜಂತ.
ಹ್ಮ್,
ಹಾ,
ಆ
ಮತ್ತೆಂತದ್ದು?
ಅದು
ಅದೆಲ್ಲ ಹೇಳಿದ್ದು ನಾನು, ಕಿರಾತ ಕಡ್ಡಿ ವಿಷಯ ಅಲ್ಲ. ಕುಳಿಂದ.
ಕೂಳು ತಿನ್ನದೆ ಯಾರು ಬದುಕುವುದಿಲ್ಲ. ಕೂಳು ತಿಂದನ
ನನಗೆ ಕೂಳು ತಿಂದ ಅಂತ ಹೇಳಿದ್ನ?
ನೀ ಹೇಳಿದ್ದು.
ಕುಳಿಂದ ಈ ಸೊಪ್ಪು ಗಟ್ಟಿದ ಬೆಪ್ಪ
ಅಂದ್ರೆ
ಯಾವನವ ಕುಪ್ಪ?
ನಿಮ್ಮ ಅಪ್ಪ.
ಯಾರಪ್ಪ?
ಕುಪ್ಪ ನಿನ್ನ ಅಪ್ಪ ಅಂತ ಇವಳು ಹೇಳಿದ್ದು,
ಅಲ್ಲ, ನನ್ನಪ್ಪ ಮಾಲಿಂಗ ಮಾರೆ ಕುಪ್ಪನ.
ಅದಲ್ಲ, ಅದಲ್ಲ, ಕಾಡಲ್ಲಿ ಕಿರಾತರೆ ಅಂತ ಕರೆದಿದ್ದು ನಿಮ್ಮ ಈ ವೇಷಭೂಷಣಗಳನ್ನೆಲ್ಲ ನೋಡಿ.
ಮಾಲಿಂಗಂತೆ. ಓ ಕಾಡ ಕಿರಾತ, ಸರಿ ಉಂಟು.
ಹೌದಾ? ಇವನ ನನ್ನ ವನ.
ಆ
ಇವನು ನಿನ್ನವನ? ತಂಪಾಯ್ತಣ, ತಂಪಾಯ್ತಲ್ಲ
ಇಲ್ಲಿ ಬಾರೆ, ನೋಡ್ ನೋಡಿದ್ಯಾ?
ಹಾ ಹಾ
ಅವ ಮಾಡಿದ್ ನೋಡಿದ್ಯಾ?
ಹಾ ಹಾ
ನಾನು ಹೇಳಿದ್ದೆಂತದ್ದು? ಈ ವನ ನನ್ನ ವನ ಅಂತ ಹೇಳಿದ್ದು.
ಹೌದೌದು.
ಅಷ್ಟು ಹೇಳಿದ ತಡ ಅವೇನು ಮಾಡಿದ ಗೊತ್ತುಂಟ?
ಏನ್ ಮಾಡಿದ?
ಆ ಪಕ್ಕದಲ್ಲಿದ್ದವನು ಹೀಗೆ ಹಿಡ್ಕೊಂಡು
ಮಿತ್ರ, ಅನಿರ್ವಚನೀಯ ಆನಂದ ನನಗಾಗ್ತಾ ಇದೆ.
ಮಿತ್ರ. ಹಾ ಹಾ, ನಿನ್ನ ಅನಿರ್ವಚನಕ್ಕೆ ಬೆಂಕಿ ಬೀಳಲಿ. ಅಲ್ಲ, ಅಪ್ಕೊಂಡದ್ದು ನಾನು ಮಾರಾಯ, ಸುಖ ಪಡೆದದ್ದು ಅವರು.
ಚುಮ್ಮ ಚುಮ್ಮ
ಜುಮ್ಮ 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 ಜುಮ್ಮ.
ಅದಲ್ಲ, ನನಗನ್ನಿಸುವುದು ಈಗ ಅವನ ಮುಖ ಭಾವನೆ ನೋಡಿದ್ರೆ ಆ ಸಾವು ಈಗೇ ಬಂದ್ರು ನಾನು ಸ್ವೀಕರಿಸ್ತೇನೆ ಎನ್ನುವ ಹಾಗುಂಟಪ್ಪ.
ಬದಲಾಯ್ತು.
ಹಾ,
ಸಾಯುವ ಮೊದಲು ಹಾಗೆ ತಿಳಿದದ್ದು ಅದು ಆಯ್ತು ಅಂತ.
ಅಲ್ಲ, ಅದು ನೀ ನೀನು ಹೇಳಿದ್ದು ಹಾಗೆ ಅಲ್ಲ, ಇವನು ನನ್ನವನಂತ.
ಎಂತದ್ದು? ಇವ ನನ್ನವನಂತ ಹೇಳಿದ್ದಲ್ಲ, ಈ ವನ,
ಆ
ಓ ಈ ವನ
ನನ್ನುವ
ಈ ವನ ನನ್ನ ವನ ಅಂದ್ರೆ ನಮ್ಮದಾದಂತಹ ವನ ಇದು, ಪ್ರಮದಾವನ ಅಂತ ಹೇಳಿದ್ದು.
ಆಯ್ತು, ನೀವೇ ನೆಟ್ಟು ಬೆಳೆಸಿದ್ದು ಅಂತ ಆಯ್ತು.
ಹೌದು, ಆ ಕಡೆಯಲ್ಲಿ ಫಲಕವನ್ನ ಹಾಕಿದ್ದೇವೆ, ಪುರುಷರಿಗೆ ಪ್ರವೇಶವಿಲ್ಲ ಅಪ್ಪಣವಿಲ್ಲದೆ.
ಏನೆಂದು ಅದು ನಾವು ನೋಡಿದ್ದೇವೆ, ನಾವು ಬರುವಾಗ ಅದು ಇರ್ಲಿಲ್ಲ ಅಲ್ಲಿ, ತಗೊಂಡೋಗಿದ್ದಾರೆ.
ಅಲ್ಲಿಲ್ಲ
ನಾವು ಅಷ್ಟೊತ್ತಿಗೆ ತೆಗೆದುಕೊಂಡು ಹೋಗುದಂತದಿಲ್ಲ, ಅದಲ್ಲೇ ಇರ್ತದೆ. ನೀವು ಬರುವ ಮಾರ್ಗದಲ್ಲಿ ಬಂದಿದ್ರೆ ನಿಮಗೆ ಸಿಕ್ತಿತ್ತು, ನೀವು ಯಾವ ಮಾರ್ಗದಲ್ಲಿ ಬಂದ್ರೆ ಯಾರಿಗೂ ಗೊತ್ತುಂಟು.
ಓ ಶಾಶ್ವತ ಫಲಕ ಅದು.
ನಮ್ಗೆಲ್ಲ ನೋಡು, ನಂಗೆಲ್ಲ ಮೇಲೆ ಕಂಡ್ಕೊಂಡು ನಡೆಯುವ ಅಭ್ಯಾಸ ಇಲ್ಲ, ನಾವು ಕೆಳಕಂಡ್ಕೊಂಡೇ ಬರುವುದು.
ಹೌದು, ಹಾ, ತಲೆ ಎತ್ತುವುದಕ್ಕೆ ಆಗುದಿಲ್ವೇ ನಿನಗೆ?
ಅದು ಮೇಲೆ ಇರ್ತದಲ್ಲ
ಅದೇ ಅದೇ ಮೇಲಿರ್ತದೆ, ನಿನಗೆ ತಲೆ ಎತ್ತಲಿಕ್ಕೆ ಆಗುದಿಲ್ವೇ? ಹಾಗೆ ಕೆಳಗೆ ನೋಡ್ಕೊಂಡು ಅಭ್ಯಾಸ.
ತಲೆ. ಈಗ ತಲೆ ಎತ್ತೇನೆ, ಅದು ಆ ಸುದ್ದಿ ಎಲ್ಲ ನೀ ಮಾತಾಡ.
ನಾವು ದಾರಿ ಕಂಡುಕೊಂಡು ಬಂದದ್ದು.
ನಾನು ಹಾಗಲ್ಲ, ಆ ಫಲಕವನ್ನು ಓದುವುದಕ್ಕೆ ಬರಲಿಲ್ಲ ನಿಮ್ಗೆ ಅಂತ ಹೇಳಿ.
ನೀ- ನೀನೊಂದು ಎರಡು ವರ್ಷದ ಹಿಂದೆ ನನ್ನ ಪರಿಸ್ಥಿತಿ ಎಲ್ಲ ನೋಡ್ಬೇಕಿತ್ತು.
ಆ ಅದನ್ನ
ಹಾ, ಆವಾಗ ಎಂತ ಅಂತ ಗೊತ್ತಾಗ್ತಿತ್ತು.
ಬೇಡ ಬಿಡು, ಅದಲ್ಲ.
ಆ, ಆ, ಆ,
ಹೀಗೆ ಇಲ್ಲಿಗೆ ಬಂದ್ರಲ್ಲ, ಬಂದದ್ದು ಮಾತ್ರವಲ್ಲ, ಹೆಣ್ಣು ಮಕ್ಕಳೇ ಇರುವಂತ ಈ ಸ್ಥಳದಲ್ಲಿ ಬಂದಂತಹ ನೀವು ಚೇಷ್ಟೆಗಳನ್ನ ಮಾಡುವುದಕ್ಕೆ ಮುಂದಾಗ್ತಾ ಇದ್ದೀರಿ.
ಆ, ಆ.
ಒಂದು ಕಣ್ಣನ್ನು ಮುಚ್ಚುತ್ತೀಯಾ, ಒಂದು ಕಣ್ಣನ್ನು ಹಾರಿಸ್ತೀಯಾ, ಎಂತದ್ದು ನಿಮ್ಮ ಚೇಷ್ಟೆಗಳು?
ಅಲ್ಲ, ಹಾಗೆಲ್ಲ ಮಾಡಬಾರ್ದಂತಿದ್ಯಾ?
ಆ- ಅದು ನಮ್ಮ ಅಭ್ಯಾಸ.
ಮಾಡಬಾರ್ದು ಅಂತಲ್ಲ, ಎಲ್ಲಿ ಅಂತ ಇರ್ತದೆ. ಹೆಣ್ಣು ಮಕ್ಕಳಿದ್ದಲ್ಲಿ ಎಂತದ್ದು ನಿಮ್ಮದು ಚೇಷ್ಟೆಗಳು?
ಹೆಣ್ಣು ಮಕ್ಕಳು ಇದ್ದಲ್ಲಿ ಮಾಡಿದ್ರೆ ಏನಾಗ್ತದೆ?
ಹೆಣ್ಣು ಮಕ್ಕಳಿದ್ದಲ್ಲಿಯೇ ಮಾಡಿದ್ರೆ ಕಪಾಲ ಮೋಕ್ಷವಾಗ್ತದೆ.
ಕಪಾಳ ಮೋಕ್ಷ ಅಂದ್ರೆ ಏನು ಮಿತ್ರ?
ನಂಗೆ ಗೊತ್ತಿಲ್ಲ, ತಿನ್ನ ನಿಂಗೆ ಗೊತ್ತು ಅಲ್ಲ.
ನನಗೂ ಗೊತ್ತಿಲ್ಲ.
ಆ ಹೇಳ್ತಿರ್ಲಿಲ್ಲ.
ಆ ಹಾಗೆ ಹಾಗೆ ಆ,
ಅದಲ್ಲ ಅದಲ್ಲ ಆದ್ರೂ ನಿಮ್ಮ ಬಗ್ಗೆ ಕೇಳಿ ತಿಳಿದುಕೊಳ್ಳಬೇಕಾದಂತ ಅನಿವಾರ್ಯತೆ ಯಾಕೆ ಗೊತ್ತುಂಟಾ?
ಯಾಕೆ?
ಈ ಆನೆ ಬಂದಂತಹ ಸಂದರ್ಭದಲ್ಲಿ ನಾವು ಬೊಬ್ಬೆ ಇಟ್ಟಾಗ ಹತ್ತಿರ ಬಂದು ರಕ್ಷಣೆ ಮಾಡಿದವರು ನೀವಿದ್ದೀರಿ.
ಆ,
ಹಾಗಾಗಿ ನೀನ್ ಯಾರು, ನಿನ್ನ ಹೆಸರೇನು, ಎಲ್ಲಿಂದ ಬಂದವರು, ನಿಮ್ಮ ಊರು ಯಾವುದು, ತಂದೆ ತಾಯಿಗಳು ಯಾರು?
ಪರಿಚಯ.
ಹೌದು.